Siddarth ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 34. ಏನು ಹೇಳುತ್ತಿದ್ದೀಯಾ ಬದ್ರಿ? ಅಕ್ಕ ನೀನು ಪ್ರೀತಿಸಿದ ವಿಷಯವನ್ನು ನನ್ನ ಬಳಿ ಹೇಳಬೇಡ ಎಂದು ಹೇಳಿದ್ದಾರಾ? ಏಕೆ? ಮೊದಲಾದರೆ ಅಂಜಲಿಯೇ ನನ್ನ ಸೊಸೆ ಎಂದು ಅವರು ನಿನ್ನ ಪ್ರೀತಿಗೆ ಒಪ್ಪದೇ ಇರಬಹುದು. ಆದರೆ ಈಗ ಅಂಜಲಿ ಪ್ರೀತಿಸುತ್ತಿರುವ ವಿಚಾರ ಅಕ್ಕನಿಗೆ ಗೊತ್ತಾಗಿ ಅವರೇ ಅಂಜಲಿಯನ್ನು ಅವಳು ಪ್ರೀತಿಸುತ್ತಿರುವ ಹುಡುಗನಿಗೇ ಕೊಟ್ಟು ಮದುವೆ ಮಾಡು, ನಾನು ಬದ್ರಿಗೆ ಬೇರೆ ಹೆಣ್ಣನ್ನು ನೋಡುತ್ತೀನಿ ಅಂತಿದ್ದಾರಲ್ಲ. ಹಾಗಿರುವಾಗ ಅಕ್ಕ ನೀನು ಪ್ರೀತಿಸುತ್ತಿರುವ ಹುಡುಗಿಯ ಜೊತೆಯಲ್ಲೇ ನಿನ್ನ ಮದುವೆ ಮಾಡಬಹುದಲ್ಲ ಎಂದು ಕೇಳುತ್ತಾರೆ ಅಂಜಲಿಯ ತಂದೆ. ಅಯ್ಯೋ ಮಾವ, ಏನು ಅಂತ ಹೇಳಲಿ ನನ್ನ ಕಷ್ಟವನ್ನು. ಅಮ್ಮನಿಗೆ ನಾನು ಪ್ರೀತಿಸುತ್ತಿರುವ ರತ್ನಿಯನ್ನು ಕಂಡರೆ ಆಗುವುದಿಲ್ಲ. ಅದಕ್ಕೆ ಅವರು ನೀನು ಮದುವೆಯಾಗದೆ ಹಾಗೆ ನಿಂತಿದ್ದರೂ ಪರವಾಗಿಲ್ಲ, ರತ್ನಿಯನ್ನು ಮಾತ್ರ ನನ್ನ ಸೊಸೆ ಮಾಡಿಕೊಳ್ಳುವುದಿಲ್ಲ ಎಂದು ಹಠ ಹಿಡಿದು ಕೂತಿದ್ದಾರೆ. ನನಗೆ ಏನು ಮಾಡಬೇಕೆಂದು ಗೊತ್ತಾಗುತ್ತಿಲ್ಲ ಮಾವ, ಅದಕ್ಕೆ ನಿಮ್ಮ ಬಳಿ ಬಂದೆ ಎಂದು ಹೇಳುತ್ತಾನೆ ಬದ್ರಿ. ಅಯ್ಯೋ, ಯಾಕೆ ಅಕ್ಕ ಆ ಹುಡುಗಿಯನ್ನು ಒಪ್ಪುತ್ತಿಲ್ಲ? ಆ ಹುಡುಗಿಯಲ್ಲಿ ಏನಾದರೂ ತೊಂದರೆ ಇದೆಯಾ ಎಂದು ಕೇಳುತ್ತಾರೆ ಅಂಜಲಿಯ ತಂದೆ. ಅಯ್ಯೋ, ಹುಡುಗಿಯಲ್ಲಿ ಏನೂ ತೊಂದರೆ ಇಲ್ಲ ಮಾವ. ಆ ಹುಡುಗಿ ಇದೇ ಊರಿನವಳು. ನೀವು ಕೂಡ ನೋಡಿರುತ್ತೀರ. ಅದೇ ಕೊನೆ ಮನೆ ಕೆಂಚಪ್ಪ ಇದ್ದಾರಲ್ಲ, ಅವರ ಮಗಳೇ ರತ್ನಿ. ಅವಳನ್ನೇ ನಾನು ಇಷ್ಟಪಟ್ಟಿರುವ ಹುಡುಗಿ ಎಂದು ಹೇಳುತ್ತಾನೆ ಬದ್ರಿ. ಓ, ಕೆಂಚಪ್ಪನ ಮಗಳಾ? ತುಂಬ ಲಕ್ಷಣವಾಗಿ ಇದ್ದಾಳಲ್ಲ. ಆದರೆ ಸ್ವಲ್ಪ ಮಾತು ಜೋರು ಅಷ್ಟೆ. ಅವಳಲ್ಲಿ ಏನು ಕಡಿಮೆಯಾಗಿದೆ ಎಂದು ಅಕ್ಕ ಆ ಹುಡುಗಿಯನ್ನು ಒಪ್ಪುತ್ತಿಲ್ಲ ಎಂದು ಕೇಳುತ್ತಾರೆ ಅಂಜಲಿಯ ತಂದೆ. ಈಗ ನೀವು ಹೇಳಿದಿರಲ್ಲ ಮಾತು ಜಾಸ್ತಿ ಅಂತ, ಅದೇ ಸಮಸ್ಯೆ ಆಗಿರುವುದು ಮಾವ. ಅವಳು ಕೂಡ ನಿನ್ನ ಅಕ್ಕನ ಹಾಗೆ ಸ್ವಲ್ಪ ಬಜಾರಿ. ಇಬ್ಬರು ಯಾವಾಗಲೂ ಜಗಳವಾಡುತ್ತಲೇ ಇರುತ್ತಾರೆ. ನಿನ್ನ ಅಕ್ಕ ಏನು ತುಂಬ ಸೌಮ್ಯ ಸ್ವಭಾವದವರೇನಲ್ಲ. ರತ್ನಿ ಸುಮ್ಮನಿದ್ದರೂ ಇವರೇ ಕಾಲು ಕೆರೆದುಕೊಂಡು ಅವಳ ಜೊತೆ ಜಗಳಕ್ಕೆ ಹೋಗುತ್ತಾರೆ. ಮೊದಲೇ ಅವಳು ಬಜಾರಿ, ಅವಳು ಕೂಡ ಸುಮ್ಮನಿರದೆ ಇಬ್ಬರು ಜಗಳವಾಡುತ್ತಾರೆ. ಅಮ್ಮನಿಗೆ ಅಂಜಲಿಯಂತಹ ಮೃದು ಸ್ವಭಾವದ ಹುಡುಗಿ ಬೇಕಂತೆ. ಅದಕ್ಕೆ ರತ್ನಿಯನ್ನು ಒಪ್ಪದೆ ನನಗೆ ಬೇರೆ ಹೆಣ್ಣನ್ನು ನೋಡುತ್ತೇನೆ ಎಂದು ಕೂತಿದ್ದಾರೆ. ನೀನು ಸ್ವಲ್ಪ ಅಮ್ಮನಿಗೆ ಹೇಳಿದರೆ ಅವಳು ನನ್ನ ಮತ್ತು ರತ್ನಿಯ ಮದುವೆಗೆ ಒಪ್ಪಬಹುದೇನೋ ಎಂದು ಹೇಳಲು ಬಂದೆ. ಹಾಗೆ ನೀವು ನಿಮ್ಮ ಮನಸ್ಸಿನಲ್ಲಿ ಬದ್ರಿಗೆ ಮೋಸವಾಗುತ್ತಿದೆ ಎಂದು ಕೊರಗುವುದನ್ನು ಕೂಡ ತಪ್ಪಿಸಲು ಬಂದೆ ಮಾವ.
ಸಿದ್ಧಾರ್ಥ್ ತುಂಬಾ ಒಳ್ಳೆಯ ಹುಡುಗ. ಅವನು ಅಂಜಲಿಯನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದಾನೆ. ಅವರ ಮನೆಯವರು ಕೂಡ ಅಂಜಲಿಯನ್ನು ಒಪ್ಪಿದ್ದಾರೆ. ನಿಮ್ಮ ಒಪ್ಪಿಗೆಗಾಗಿ ಅವರು ಕಾಯುತ್ತಿದ್ದಾರೆ. ನೀವು ಒಪ್ಪಿಗೆ ತಿಳಿಸಿದರೆ ಅವರು ನಿಮ್ಮ ಬಳಿ ಮಾತನಾಡುವುದಕ್ಕೆ ಊರಿಗೆ ಬರುತ್ತಾರೆ. ಪ್ಲೀಸ್ ಮಾವ, ಅಂಜಲಿ ಸಿದ್ಧಾರ್ಥ್ ಮದುವೆಗೆ ಒಪ್ಪಿಕೊಳ್ಳಿ. ಸಿದ್ಧಾರ್ಥನನ್ನು ಬಿಟ್ಟು ಅಂಜಲಿ ಕೂಡ ಇರುವುದಿಲ್ಲ. ಈ ಮದುವೆಯಿಂದ ಅವಳು ತುಂಬಾ ಸಂತೋಷದಿಂದ ಇರುತ್ತಾಳೆ. ನಿಮಗೆ ಅವಳ ಬಗ್ಗೆ ಗೊತ್ತು ತಾನೆ. ನೀನು ಈ ಮದುವೆಗೆ ಒಪ್ಪಲಿಲ್ಲವೆಂದರೆ ಮನಸ್ಸಿನಲ್ಲಿಯೇ ಕೊರಗಿ ತನ್ನ ಕಷ್ಟವನ್ನು ತಾನೇ ಅನುಭವಿಸುತ್ತಾಳೆ ಹೊರತು ಯಾರ ಮೇಲೂ ಅವಳು ತನ್ನ ಕಷ್ಟವನ್ನು ಹೇರುವುದಿಲ್ಲ ಮಾವ ಎನ್ನುತ್ತಾನೆ ಬದ್ರಿ. ಸಿದ್ಧಾರ್ಥ್ ಒಳ್ಳೆಯ ಹುಡುಗ ಎನ್ನುವುದರಲ್ಲಿ ನನಗೆ ಯಾವುದೇ ಅನುಮಾನ ಇಲ್ಲ ಬದ್ರಿ. ನನ್ನ ಮಗಳ ಆಯ್ಕೆಯ ಬಗ್ಗೆ ನನಗೆ ಹೆಮ್ಮೆಯಾಗುತ್ತಿದೆ. ಸಿದ್ಧಾರ್ಥ್ ಮನೆಯ ಸಂಬಂಧ ನಮ್ಮ ಯೋಗ್ಯತೆಗೆ ಮೀರಿದ ಸಂಬಂಧ. ನನ್ನ ಮಗಳ ಶ್ರೀಮಂತಿಕೆಯನ್ನು ಅಳೆಯದೆ ಅವಳ ಒಳ್ಳೆಯ ಗುಣವನ್ನು ಅಳೆದು ಅವರ ಮನೆಗೆ ಸೊಸೆಯಾಗಿಸಿಕೊಳ್ಳುತ್ತಾರೆ ಎಂದರೆ ನನಗೇನು ತೊಂದರೆ ಇಲ್ಲ. ಹೇಗೋ ನಿನಗೂ ಅಂಜಲಿಯನ್ನು ಮದುವೆಯಾಗಲು ಇಷ್ಟವಿರಲಿಲ್ಲ ಎಂದು ಕೇಳಿ ನನ್ನ ಮನಸ್ಸು ಹಗುರವಾಯಿತು. ಎಲ್ಲಿ ನಿನಗೆ ಮೋಸ ಮಾಡಿಬಿಡುತ್ತೇನೋ ಎಂದುಕೊಳ್ಳುತ್ತಿದ್ದೆ. ನನ್ನ ಮಗಳು ನಿನ್ನೆಯಿಂದ ಒಂದು ತೊಟ್ಟು ನೀರು ಕೂಡ ಕುಡಿಯದೆ ರೂಮಿನಲ್ಲೇ ಇದ್ದಾಳೆ. ಅವಳ ನೋವನ್ನು ನನಗೆ ನೋಡುವುದಕ್ಕೆ ಆಗುತ್ತಿಲ್ಲ. ಅದಕ್ಕೆ ರಾತ್ರಿಯೆಲ್ಲ ಯೋಚನೆ ಮಾಡಿ ನನ್ನ ಮಗಳನ್ನು ಅವಳು ಪ್ರೀತಿಸುತ್ತಿರುವ ಹುಡುಗನಿಗೆ ಕೊಟ್ಟು ಮದುವೆ ಮಾಡೋಣ ಎಂದು ನಿರ್ಧಾರಕ್ಕೆ ಬಂದಿದ್ದೆ. ಬೆಳಿಗ್ಗೆನೇ ಎದ್ದು ಇದರ ಬಗ್ಗೆ ಅವಳ ಜೊತೆ ಮಾತನಾಡೋಣ ಎಂದುಕೊಂಡೆ. ಆದರೆ ಅವಳು ಇನ್ನೂ ಎದ್ದಿರಲಿಲ್ಲ. ಅದಕ್ಕೆ ತೋಟದಿಂದ ಹೋಗಿ ಮಾತನಾಡೋಣ ಎಂದುಕೊಂಡು ಇಲ್ಲಿಗೆ ಬರುತ್ತಿದ್ದೆ. ಅಷ್ಟರಲ್ಲಿ ನೀವೇ ಸಿಕ್ಕಿದಿರಿ ಎಂದು ಸಿದ್ಧಾರ್ಥ್ ಕಡೆ ತಿರುಗಿ, ಒಬ್ಬಳೇ ಮಗಳು ಎಂದು ಅತಿ ಪ್ರೀತಿಯಿಂದ ಅವಳನ್ನು ನಾನು ಸಾಕಿಬಿಟ್ಟೆ. ಅವಳು ಯಾವತ್ತೂ ಯಾವ ವಿಚಾರಕ್ಕೂ ನನಗೆ ವಿರುದ್ಧವಾಗಿ ಮಾತನಾಡಿದವಳೇ ಅಲ್ಲ. ನಾನು ಏನೇ ಹೇಳಿದರೂ ಅದಕ್ಕೆ ವಿರುದ್ಧವಾಗಿ ಏನೂ ಮಾತನಾಡದೆ ಎಲ್ಲವನ್ನೂ ಒಪ್ಪುತ್ತಿದ್ದ ಹುಡುಗಿ ಇಷ್ಟು ವರ್ಷದಲ್ಲಿ ನಿನ್ನೆಯೇ ನನ್ನ ಮುಂದೆ ಜೋರು ಮಾಡಿ ಮಾತನಾಡಿ ಮುನಿಸಿಕೊಂಡಿದ್ದಾಳೆ. ಇಷ್ಟು ವರುಷದಲ್ಲಿ ಅವಳು ಏನಾದರೂ ಹಠ ಹಿಡಿದು ಕೇಳುತ್ತಿರುವುದು ಎಂದರೆ ಅದು ನಿನ್ನನ್ನು ಮಾತ್ರ ಕಣಪ್ಪ. ರಾತ್ರಿಯೆಲ್ಲ ಅವಳು ಆಯ್ಕೆ ಮಾಡಿರುವ ಹುಡುಗನ ಬಗ್ಗೆ ತುಂಬಾ ಚಿಂತೆಯಿತ್ತು. ಆ ಹುಡುಗ ನೀನೇ ಎಂದು ತಿಳಿದ ಮೇಲೆ ನನಗೆ ತುಂಬಾ ಖುಷಿಯಾಗುತ್ತಿದೆ. ನಾನು ಮೊದಲೇ ಹೇಳಿದ ಹಾಗೆ ನಮ್ಮಂಥ ಬಡವರ ಮನೆಯ ಹೆಣ್ಣನ್ನು ನಿಮ್ಮ ಮನೆಗೆ ಸೊಸೆಯಾಗಿಸಿಕೊಳ್ಳುವುದಕ್ಕೆ ನಿಮಗೆ ಏನೂ ಸಮಸ್ಯೆ ಇಲ್ಲ ಎಂದರೆ ನನಗೆ ನಿಮ್ಮಿಬ್ಬರ ಮದುವೆಗೆ ಯಾವುದೇ ತೊಂದರೆ ಇಲ್ಲ ಕಣಪ್ಪ. ನೀನು ನಿಮ್ಮ ಮನೆಯವರ ಜೊತೆ ಮಾತನಾಡಿ ಇಲ್ಲಿಗೆ ಹೆಣ್ಣು ಕೇಳುವ ಶಾಸ್ತ್ರಕ್ಕೆ ಕರೆಯಬಹುದು. ನನಗೆ ನನ್ನ ಮಗಳ ಸಂತೋಷವೇ ಮುಖ್ಯ ಎಂದು ಹೇಳುತ್ತಾರೆ ಅಂಜಲಿಯ ತಂದೆ.
ಅಂಜಲಿಯ ತಂದೆಯ ಮಾತುಗಳನ್ನು ಕೇಳಿದ ಸಿದ್ಧಾರ್ಥ್ಗೆ ನಿಂತಲ್ಲೇ ಕುಣಿದಾಡುವಂತಾಯಿತು. Thank you sir, thank you so much. ನನಗೆ ನನ್ನ ಅಂಜಲಿಯೇ ಮುಖ್ಯ. ಅವಳು ಬಡವಳು ಶ್ರೀಮಂತಳು ಎನ್ನುವುದು ನನಗೆ ಬೇಕಾಗಿಲ್ಲ. ಅವಳು ಒಬ್ಬಳು ನನಗೆ ಸಿಕ್ಕರೆ ಸಾಕು, ಇನ್ನೇನು ಬೇಡ ನನಗೆ. ಅವಳೇ ನನ್ನ ಪ್ರಾಣ. ನಮ್ಮ ಶ್ರೀಮಂತಿಕೆಯನ್ನು ಒಂದು ಕಡೆ ಇಟ್ಟು ಇನ್ನೊಂದು ಕಡೆ ನಿಮ್ಮ ಮಗಳನ್ನು ಇಟ್ಟರೆ ಅಲ್ಲಿ ಹೆಚ್ಚು ತೂಕ ಬಾಳುವುದೇ ನನ್ನ ಅಂಜಲಿ. ನನಗೆ ನನ್ನ ಅಂಜಲಿಯೇ ಮುಖ್ಯ ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತುಗಳನ್ನು ಕೇಳಿದ ಅಂಜಲಿಯ ತಂದೆಗೆ ಹೃದಯ ತುಂಬಿ ಬರುತ್ತದೆ. ನನ್ನ ಮಗಳು ಒಳ್ಳೆಯ ಹುಡುಗನನ್ನೇ ಆಯ್ಕೆ ಮಾಡಿದ್ದಾಳೆ ಎಂದು ಹೆಮ್ಮೆಯಾಗುತ್ತದೆ ಅವರಿಗೆ. ನನಗೆ ಗೊತ್ತು ಕಣಪ್ಪ, ನೀನು ಅಂಜಲಿಯನ್ನು ಎಷ್ಟು ಪ್ರೀತಿಸುತ್ತಿದ್ದೀಯಾ ಎಂದು. ನನ್ನ ಮಗಳು ಯಾರನ್ನೂ ಯಾವತ್ತೂ ಜಾಸ್ತಿ ಹಚ್ಚಿಕೊಂಡವಳೇ ಅಲ್ಲ. ಅಂಥದ್ರಲ್ಲಿ ಅವಳು ತನ್ನ ಅಪ್ಪ ಅಮ್ಮನಿಗಿಂತ ಹೆಚ್ಚಾಗಿ ನಿನ್ನನ್ನು ಹಚ್ಚಿಕೊಂಡಿದ್ದಾಳೆ ಎಂದರೆ ನೀನು ಅವಳಿಗೆ ಎಷ್ಟು ಪ್ರೀತಿ ತೋರಿಸಿದ್ದೀಯಾ ಎಂದು ಗೊತ್ತಾಗುತ್ತದೆ. ನನ್ನ ಮಗಳು ನಿನ್ನನ್ನು ಮದುವೆಯಾಗಲು ಪುಣ್ಯ ಮಾಡಿದ್ದಾಳೆ ಕಣಪ್ಪ ಎನ್ನುತ್ತಾರೆ ಅಂಜಲಿಯ ತಂದೆ. ಅಯ್ಯೋ ಸರ್, ಅವಳನ್ನು ಮದುವೆಯಾಗಲು ನಾನು ಪುಣ್ಯ ಮಾಡಿದ್ದೆ ಸರ್. ನನ್ನ ಮನೆಯವರಿಗೂ ಅಂಜಲಿ ಎಂದರೆ ತುಂಬ ಇಷ್ಟ. ನಾನು ಇವತ್ತೇ ಅವರಿಗೆ ವಿಷಯ ತಿಳಿಸಿ ಬರಲು ಹೇಳುತ್ತೇನೆ. ಈ ವಿಷಯವನ್ನು ಕೇಳಿದರೆ ಅವರಿಗೂ ತುಂಬ ಖುಷಿಯಾಗುತ್ತದೆ ಸರ್ ಎನ್ನುತ್ತಾನೆ ಸಿದ್ಧಾರ್ಥ್. ಆಗ ಬದ್ರಿ, ಸಿದ್ಧಾರ್ಥ್, ಮಾವ ನಿನ್ನ ಅಂಜಲಿಯ ಮದುವೆಗೆ ಒಪ್ಪಿಗೆ ನೀಡಿದ್ದಾರೆ ಕಣೋ. ಈಗಲೂ ಯಾಕೆ ಸರ್ ಸರ್ ಎಂದು ರಾಗ ಎಳೆಯುತ್ತಿದ್ದೀಯಾ? ಅಚ್ಚುಕಟ್ಟಾಗಿ ಮಾವ ಎಂದು ಕರಿ ಎಂದು ಹೇಳುತ್ತಾನೆ ಬದ್ರಿ. ಸಿದ್ಧಾರ್ಥ್ ನಕ್ಕು ಅಂಜಲಿ ತಂದೆಯ ಮುಖವನ್ನು ನೋಡುತ್ತಾನೆ. ಅಂಜಲಿಯ ತಂದೆ ಕೂಡ ಬದ್ರಿ ಮಾತಿಗೆ ನಕ್ಕು, ಹೌದು ಕಣಪ್ಪ, ಬದ್ರಿ ಹೇಳುತ್ತಿರುವುದು ಸರಿಯಿದೆ. ನೀನು ನನ್ನ ಮಾವ ಎಂದೇ ಕರೆಯಬಹುದು ಎನ್ನುತ್ತಾರೆ. ಸಿದ್ಧಾರ್ಥ್ ಆಯಿತು ಎಂದು ತಲೆ ಆಡಿಸುತ್ತಾನೆ. ಈಗ ಸಿದ್ಧಾರ್ಥ್ಗೆ ಜಗತ್ತಿನ ಅತ್ಯಮೂಲ್ಯವಾದ ಮಾಣಿಕ್ಯ ಸಿಕ್ಕಿದಷ್ಟೇ ಆನಂದವಾಗುತ್ತಿದೆ. ಮೊದಲು ಮನೆಗೆ ಹೋಗೋಣ ಬನ್ನಿ. ನನ್ನ ಮಗಳು ನಿನ್ನೆಯಿಂದ ಎಷ್ಟು ಅಳುತ್ತಿದ್ದಾಳೋ ಏನೋ. ಅವಳಿಗೆ ನಾನು ನಿಮ್ಮಿಬ್ಬರ ಮದುವೆಗೆ ಒಪ್ಪಿಕೊಂಡಿದ್ದೀನಿ ಎಂದು ನನ್ನ ಮಗಳಿಗೆ ಹೇಳಿ ಅವಳಿಗೆ ಆಗುವ ಖುಷಿಯನ್ನು ನಾನು ನೋಡಬೇಕು ಎನ್ನುತ್ತಾರೆ ಅಂಜಲಿಯ ತಂದೆ. ಮಾವ, ಬರೀ ನಿನ್ನ ಮಗಳ ಖುಷಿಯನ್ನು ಮಾತ್ರ ನೋಡಬೇಕಾ? ಸ್ವಲ್ಪ ನನ್ನ ಕಡೆಗೂ ಗಮನ ಕೊಡು. ನಿನ್ನ ಅಕ್ಕನಿಗೆ ತನ್ನ ಹಠ ಬಿಟ್ಟು ರತ್ನಿಯನ್ನು ನನಗೆ ಮದುವೆ ಮಾಡುವುದರ ಬಗ್ಗೆ ತಿಳಿಸು ಎಂದು ಹೇಳುತ್ತಾನೆ ಬದ್ರಿ. ಆಯಿತು ಬಾರೋ ತರಲೆ, ನಾನು ಅಕ್ಕನ ಬಳಿ ಮಾತನಾಡುತ್ತೇನೆ. ಈಗ ನಾನು ನನ್ನ ಮಗಳನ್ನು ನೋಡಬೇಕು ಎನ್ನುತ್ತಾರೆ ಅಂಜಲಿಯ ತಂದೆ. ಅಷ್ಟರೊಳಗೆ ಅಂಜಲಿಯ ತಂದೆಯ ಫೋನ್ ರಿಂಗ್ ಆಗುತ್ತದೆ. ಅಂಜಲಿಯ ತಾಯಿ ಅವರಿಗೆ ಕಾಲ್ ಮಾಡಿರುತ್ತಾರೆ.
ನೋಡೋ, ನಿನ್ನ ಅತ್ತೆ ಫೋನ್ ಮಾಡುತ್ತಿದ್ದಾರೆ. ನಿನ್ನೆಯಿಂದನೂ ಕೂಡ ನನ್ನ ಜೊತೆ ಅವಳು ಒಂದೇ ಒಂದು ಮಾತು ಕೂಡ ಆಡಿಲ್ಲ ಎಂದು ಹೇಳುತ್ತಾ ಕಾಲ್ ರಿಸೀವ್ ಮಾಡುತ್ತಾರೆ ಅಂಜಲಿಯ ತಂದೆ. ಅಂಜಲಿಯ ತಂದೆ ಹಲೋ ಎನ್ನುವುದಕ್ಕಿಂತ ಮುಂಚೆನೇ ಅಂಜಲಿಯ ತಾಯಿ ಮಾತು ಶುರು ಮಾಡುತ್ತಾರೆ. ಎಲ್ಲಿದ್ದೀರಾ ನೀವು? ಅಂಜಲಿಗೆ ತುಂಬ ಜ್ವರ ಬಂದಿದೆ. ನಾನು ಎಷ್ಟು ಏಳಿಸಿದರೂ ಅವಳು ಎದ್ದೇಳುತ್ತಿಲ್ಲ. ನನಗೆ ತುಂಬ ಭಯವಾಗುತ್ತಿದೆ. ಅವಳು ಜ್ವರದ ತಾಪಕ್ಕೆ ಪ್ರಜ್ಞೆ ತಪ್ಪಿರುವ ಹಾಗಿದೆ. ಬೇಗ ಮನೆಗೆ ಬನ್ನಿ ಎಂದು ಗಾಬರಿಯಲ್ಲಿ ಹೇಳುತ್ತಾರೆ ಅಂಜಲಿಯ ತಾಯಿ. ಇತ್ತ ಅಂಜಲಿಗೆ ಜ್ವರ ಬಂದು ಪ್ರಜ್ಞೆ ತಪ್ಪಿದ್ದಾಳೆ ಎಂಬ ವಿಷಯವನ್ನು ಕೇಳಿದ ಅಂಜಲಿಯ ತಂದೆಗೆ ಭಯ ಶುರುವಾಗುತ್ತದೆ. ನೀನು ಭಯ ಪಡಬೇಡ, ನಾನು ಈಗಲೇ ಬರುತ್ತೇನೆ ಎಂದು ಕಾಲ್ ಕಟ್ ಮಾಡಿ ಸಿದ್ಧಾರ್ಥ್ ಮತ್ತು ಬದ್ರಿಯನ್ನು ನೋಡುತ್ತಾ, ಅಂಜಲಿಗೆ ಜ್ವರ ಬಂದಿದೆಯಂತೆ, ಅವರ ಅಮ್ಮ ಎಷ್ಟು ಏಳಿಸಿದರೂ ಅವಳು ಎದ್ದೇಳುತ್ತಿಲ್ಲವಂತೆ, ಬನ್ನಿ ಮನೆಗೆ ಹೋಗೋಣ ಎನ್ನುತ್ತಾರೆ. ಅಂಜಲಿಯ ತಂದೆ ಅಂಜಲಿಗೆ ಜ್ವರ ಬಂದು ಪ್ರಜ್ಞೆ ತಪ್ಪಿದ್ದಾಳೆ ಎಂದು ಹೇಳುತ್ತಿದ್ದಂತೆಯೇ ಸಿದ್ಧಾರ್ಥ್ಗೆ ಜೀವವೇ ಹೋದಂತಾಯಿತು. ತನ್ನ ಜೀವದರಸಿಗೆ ಸಣ್ಣ ನೋವಾದರೂ ಅವನಿಗೆ ತಡೆದುಕೊಳ್ಳಲಾಗುವುದಿಲ್ಲ. ಸರ್, ಬೇಗ ಬನ್ನಿ, ಮನೆಗೆ ಹೋಗೋಣ ಎಂದು ಸಿದ್ಧಾರ್ಥ್ ಓಡಿ ಹೋಗಿ ತನ್ನ ಕಾರನ್ನು ಏರುತ್ತಾನೆ. ಅವನ ಹಿಂದೆಯೇ ಬದ್ರಿ ಕೂಡ ಜೊತೆಯಲ್ಲಿಯೇ ಕೂರುತ್ತಾನೆ. ಅಂಜಲಿಯ ತಂದೆ ತಾನು ತಂದ ಬೈಕ್ ಮುಖಾಂತರ ಮನೆಯ ದಾರಿ ಹಿಡಿಯುತ್ತಾರೆ. ಸಿದ್ಧಾರ್ಥ್ ವೇಗವಾಗಿ ತನ್ನ ಕಾರನ್ನು ಓಡಿಸಿಕೊಂಡು ಬಂದು ಅಂಜಲಿಯ ಮನೆಯ ಮುಂದೆ ನಿಲ್ಲಿಸಿ ಒಂದೇ ಉಸಿರಿಗೆ ಇಳಿದು ಅವರ ಮನೆಯ ಒಳಗೆ ಓಡುತ್ತಾನೆ. ಸಿದ್ಧಾರ್ಥ್ಗೆ ಅಂಜಲಿಯ ರೂಮು ಪರಿಚಯ ಇದ್ದುದರಿಂದ ಸೀದಾ ಅಂಜಲಿ ರೂಮಿನ ಒಳಗೆ ನುಗ್ಗುತ್ತಾನೆ. ಅಲ್ಲಿ ಅಂಜಲಿಯ ತಾಯಿ ಅಂಜಲಿಯನ್ನು ಎಬ್ಬಿಸಲು ಪ್ರಯತ್ನ ಪಡುತ್ತಿರುತ್ತಾರೆ. ರೂಮಿನ ಒಳಗೆ ಬಂದ ಸಿದ್ಧಾರ್ಥ್ನನ್ನು ನೋಡಿದ ಅಂಜಲಿಯ ತಾಯಿಗೆ ಆಶ್ಚರ್ಯ. ಸಿದ್ಧಾರ್ಥ್ ಮಲಗಿದ್ದ ಅಂಜಲಿಯ ಬಳಿ ಓಡಿ ಹೋಗಿ ಅವಳ ಮುಖವನ್ನು ನೋಡುತ್ತಾನೆ. ರಾತ್ರಿ ಪೂರ ಅತ್ತಿರುವ ಗುರುತಾಗಿ ಅವಳ ಕಣ್ಣುಗಳು ಊದಿಕೊಂಡಿದೆ. ಒಂದೇ ದಿನದಲ್ಲಿ ಅವಳ ಮುಖ ಪೂರಾ ಇಳಿದು ಹೋಗಿದೆ. ಅವಳ ಕುತ್ತಿಗೆ ಮತ್ತು ಹಣೆಯನ್ನು ಮುಟ್ಟಿ ನೋಡಿದ ಸಿದ್ಧಾರ್ಥ್ಗೆ ಭಯವಾಗಲು ಶುರುವಾಗುತ್ತದೆ. ಏಕೆಂದರೆ ಅವಳಿಗೆ ಜ್ವರದ ತಾಪ ಹೆಚ್ಚಾಗೇ ಇತ್ತು. ಹೆಚ್ಚು ಜ್ವರ ಬಂದಿರುವುದರಿಂದ ಸರಿಯಾಗಿ ಊಟ ಮಾಡದೆ ಸುಸ್ತಿಗೆ ಮಲಗಿದ್ದಲ್ಲೇ ಪ್ರಜ್ಞೆ ತಪ್ಪಿದ್ದಾಳೆ ಅಂಜಲಿ. ಅಂಜಲಿ, ಅಂಜಲಿ, ನಾನು ನಿನ್ನ ಸಿದ್ಧಾರ್ಥ್ ಬಂದಿದ್ದೇನೆ, ಎದ್ದೇಳು. ನೀನು ಈ ರೀತಿ ನನ್ನ ಜೊತೆ ಮಾತನಾಡದೆ ಸುಮ್ಮನಿದ್ದರೆ ನನಗೆ ತುಂಬ ಭಯವಾಗುತ್ತದೆ. ಮುದ್ದಮ್ಮ ಪ್ಲೀಸ್, ನಿನ್ನ ದಮ್ಮಯ್ಯ ಅಂತೀನಿ, ಕಣ್ಣು ಬಿಡು ಎಂದು ಅಂಜಲಿಯ ಕೆನ್ನೆಯನ್ನು ತಟ್ಟುತ್ತಾ ಅವಳನ್ನು ಎಚ್ಚರ ಮಾಡುವ ಪ್ರಯತ್ನವನ್ನು ಮಾಡುತ್ತಾನೆ ಸಿದ್ಧಾರ್ಥ್. ಅವಳನ್ನು ನೋಡಿ ಆಗಲೇ ಅವನ ಕಣ್ಣುಗಳು ಕೂಡ ಕಣ್ಣೀರಿನಿಂದ ತುಂಬಿ ಹೋಗಿದೆ.
ಅವನ ರೋದನೆಯನ್ನು ಅಂಜಲಿಯ ತಾಯಿ ಮತ್ತು ಬದ್ರಿ ನಿಂತು ನೋಡುತ್ತಿದ್ದಾರೆ. ಅಷ್ಟರಲ್ಲಿ ಅಂಜಲಿಯ ತಂದೆ ಮನೆಯೊಳಗೆ ಬರುತ್ತಾರೆ. ಅವರು ಕೂಡ ಅಂಜಲಿಯ ಬಳಿ ಬಂದು ಅವಳನ್ನು ನೋಡಿ ಅವಳ ಬಾಡಿದ ಮುಖವನ್ನು ನೋಡಿ ಅವರಿಗೂ ಕೂಡ ನೋವಾಗುತ್ತದೆ. ಬದ್ರಿ ಮುಂದೆ ಬಂದು ಮೊದಲು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ, ಎತ್ತಿಕೊಳ್ಳಿ ಎಂದು ಹೇಳುತ್ತಾನೆ. ತಕ್ಷಣ ಸಿದ್ಧಾರ್ಥ್ ಅಂಜಲಿಯನ್ನು ಎತ್ತಿಕೊಂಡು ಕಾರಿನ ಬಳಿ ಹೋಗಿ ಹಿಂದಿನ ಸೀಟಿನಲ್ಲಿ ಅವಳನ್ನು ಮಲಗಿಸಿ ಅಂಜಲಿಯ ತಾಯಿಯನ್ನು ಅವಳ ಬಳಿ ಕೂರಲು ಹೇಳುತ್ತಾರೆ. ಮಾವ, ನೀನು ಸಿದ್ಧಾರ್ಥ್ ಕಾರಿನಲ್ಲೇ ಆಸ್ಪತ್ರೆಗೆ ಹೋಗು, ನಾನು ನಿನ್ನ ಗಾಡಿಯಲ್ಲಿ ಹಿಂದೆನೇ ಬರುತ್ತೇನೆ ಎನ್ನುತ್ತಾನೆ ಬದ್ರಿ. ಅಂಜಲಿಯ ತಂದೆ ಮರು ಮಾತನಾಡದೆ ಸಿದ್ಧಾರ್ಥ್ ಕಾರು ಹತ್ತುತ್ತಾರೆ. ಸಿದ್ಧಾರ್ಥ್ ಹಿಂದೆ ಮಲಗಿದ್ದ ಅಂಜಲಿಯನ್ನು ತಿರುಗಿ ತಿರುಗಿ ನೋಡುತ್ತಾ ಕಾರನ್ನು ಆಸ್ಪತ್ರೆಯ ಕಡೆಗೆ ತಿರುಗಿಸುತ್ತಾನೆ. ಹತ್ತೇ ನಿಮಿಷದಲ್ಲಿ ಆಸ್ಪತ್ರೆಯನ್ನು ತಲುಪುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥೇ ಅಂಜಲಿಯನ್ನು ಎತ್ತುಕೊಂಡು ಆಸ್ಪತ್ರೆಯ ಒಳಗೆ ಹೋಗುತ್ತಾನೆ. ಕತೆ ಮುಂದುವರಿಯುತ್ತದೆ.